ಎರಡು ಇನ್ನೂ ವಿವಾದಗ್ರಸ್ತ ವಿಷಯ. ದ್ರೋಣನ ಕೇಳುವಂತ ದ್ರೋಣ ಇಲ್ಲ, ಯಾಕೆ ಮದುವೆ ಮಾಡಿಲ್ಲ ಅಂತ ಕೇಳುವಂತೆ
ಧೃಷ್ಟದ್ಯುಮ್ನ ಸೇರಿ ಘೋಷಿಸ್ತಾನೆ.
ಗೋಷ್ಠಿ
ಅಂದ್ರೆ ದ್ರುಪದ ಪಣವಾಗಿ ಇಟ್ಟಿದ್ದು ಅದಕ್ಕೆ ಸೇರ್ಕೊಂಡಿದ್ದಾನೆ ಅಲ್ಲ ಅಂತ ಹೇಳಿ
ಎಲ್ಲ ಸೇರ್ಕೊಂಡಿದ್ದ ಅಂತಲ್ಲ, ಸಹಜವಾಗಿ ಸ್ವಾಭಾವಿಕ. ಒಂದು ಕುಟುಂಬದಲ್ಲಿ ಹಿರಿಯ ಮದುವೆ ಮಾಡಿಸುವ ಘೋಷಣೆ ಮಾಡುವಂಥದ್ದು, ಆದ್ರೆ ಒಂದು ಸಭೆಗೆಲ್ಲ ತಿಳಿಸೋದಕ್ಕೆ ದ್ರೌಪದ ಕೂಗಿ ಹೇಳಬೇಕಾದಿಲ್ಲ. ಧೃಷ್ಟದ್ಯುಮ್ನ ಇದ್ದಾನೆ, ಮತ್ತೆ ಸ್ವಲ್ಪ ದೊಡ್ಡ ಧ್ವನಿ ಇದೆ, ಜನರಿಗೆಲ್ಲ ಕೇಳಬೇಕು.
ಪಣ
ಆಗಿನಾಗ ಮೈಕ ಇಲ್ಲ, ಹ್ಮ್
ಅಲ್ಲ ಪಣವಾಗಿ ಇಟ್ಟಿದ್ದಾಗ ದ್ರುಪ ದ್ರೌಪದಿಗೆ ಅಲ್ಲಿ ಒಪ್ಪಿಗೆ ಇರ್ಬೇಕು ಅಂತಿಲ್ಲ.
ಹ್ಮ್ ಒಪ್ಪಿಗೆ ಪ್ರಶ್ನೆ ಬರುವುದಿಲ್ಲ. ಪಣ ಪಣವೇ, ಗೆಲ್ಲದೆ ಇದ್ರೆ ಮತ್ತೆ ಎಂತ ಕೇಳೋದು ಬೇರೆ ಪ್ರಶ್ನೆ ಇಲ್ಲ, ಗೆಲುವೆ.
ಇಲ್ಲಿ ಸೋಮಕ ವಂಶದ ಪುರೋಹಿತರು ಅಂತ
ಬಹುತೇಕ ಕನ್ಯೆಯರ ವಿವಾಹದಲ್ಲಿ ಕನ್ಯೆಯರಿಗೆ ಏನು ಕೇಳೋದೇ ಇಲ್ಲ, ಎಲ್ಲ ಇವರೇ ನಿರ್ಧಾರ ಮಾಡಿ ಮಾಡ್ತಾರೆ.
ಕೇಳಿದೆ.
ಹೆಚ್ಚಾಗಿ ಆಗ್ತಾ ಇರೋದು ಅದು. ಆದ್ರೆ ಅದಕ್ಕೆ ಮೇಲೆ ಒರೆಸೋದಕ್ಕೆ ಸ್ವಯಂವರ ಅಂತ ಕೊಡ್ತಾರೆ, ತಪ್ಪು.
ಹಾ ಹೌದು,
ಅದೇ ತಪ್ಪು ನಾನು ಹೇಳುದು
ಇಲ್ಲೂ ಸ್ವಯಂವರ ಶಬ್ದ ಪ್ರಯೋಗ ಆಗಿದೆ.
ಬರ್ತದೆ.
ಸೋಮಕ ವಂಶದ ಪುರೋಹಿತರು ಇದನ್ನ ಮಾಡಿದ್ರು ಮಾಡಿದ್ರು ಹ್ಮ್
ಹ್ಮ್ ಹ್ಮ್ ಲಕ್ಷ್ಯಭೇದಕ್ಕೆ ಮಾಡಿದ್ದಲ್ಲ. ಸೋಮಕವಂಶ ಪುರೋಹಿತರು ವಿವಾಹದ ಪೂರ್ವ ವಿಧಿಗಳನ್ನು ಮಾಡಿದರು. ವಿವಾಹ ಪೂರ್ವದಲ್ಲಿ ನಾಸ್ತಿ ಅದು ಇದೆಲ್ಲ ಮಾಡಬೇಕಲ್ಲ, ಅದನ್ನೆಲ್ಲ ಮಾಡಿ ಎಲ್ಲ ನಿರ್ವಿಘ್ನ ನೆರವೇರಲಿ ಅಂತೇಳಿ ಮಾಡ್ತಕ್ಕಂಥದ್ದು ಅಗಮರ್ಷಣಾದಿಗಳು ಅವನ್ನೆಲ್ಲ ಪುರೋಹಿತರು ಮಾಡಿ ಆರಂಭ ಮಾಡಿದರು.
ಹ್ಮ್ ಮಾಡ್ಬೇಕು,
ಆಗ ಧೃಷ್ಟದ್ಯುಮ್ನ ದ್ರೌಪದಿಯನ್ನು ಕರ್ಕೊಂಡ್ಬಂದು ಸಭೆಗೆ ಪರಿಚಯ ಮಾಡಿಸಿ ವಿವಾಹ ಮಂಟಪ ಪ್ರವೇಶ ಮಾಡುತ್ತಾನೆ.
ಪರಿಚಯ ಮಾಡಿ ಮಾಡ್ತಾರೆ.
ಪುರೋಹಿತ ಸೋಮಕಾನಾಂ ಮಂತ್ರವೇ ಬ್ರಾಹ್ಮಣ ಶುಚಿ
ನಂತರ ಈ ಸ್ಪರ್ಧೆ ಶುರುವಾಗ್ತದೆ.
ಮತ್ತೆ ಶುಚಿ ಸ್ವಸ್ತಿ ವಾಚನಗಳನ್ನ
ಸ್ವಸ್ತಿ ವಾಚನಾದಿಗಳನ್ನು ಮಾಡ್ತಾರೆ.
ಅದೇ ಸ್ವಸ್ತಿ ವಾಚನ ಎಲ್ಲ ಅದು ವಿವಾಹದ ಪೂರ್ವಭಾವಿ ಸಿದ್ಧತೆಗಳೆಲ್ಲ ಆಯ್ತಾ?
ಪರಸ್ತೀತಿ ವಿವಾಹಂ ಅಜ್ಜೇನ ವಿಧಿನಾನ್ ಮತ್ ಹೋಮ
ಅಂದ್ರೆ ಕ್ಷೇತ್ರ ಕ್ಷೇತ್ರ ಸರಿ ಮಾಡು, ಶುಚಿ ಮಾಡುವಂಥದ್ದು.
ಅದೆಲ್ಲ ಮಾಡೋದು, ಅದನ್ನ ಮಾತ್ರ ಮಾಡಿದ್ದಾರೆ. ಸ ತರ್ಪಯಿತ್ವಾ ಜ್ವಲನಂ ಬ್ರಾಹ್ಮಣ ಸ್ವಸ್ತಿ ವಾಚ್ಯ ವಾರಯಾಮಾಸ ಸರ್ವಾಣಿ ವಾದಿತ್ರಾಣಿ ಸಮಂತಕ. ಅದೇ ಅವರು ಯೂಶುವಲ್ ಪುರೋಹಿತರ ಕೆಲಸ ಮಾಡಿದ್ದಾರೆ.
ಅಷ್ಟೇ, ಅದು ಮಾಡಲೇಬೇಕು.
ಧೃಷ್ಟದ್ಯುಮ್ನ ಇದಂ ಧನುರ್ಲಕ್ಷ್ಯಮಿಮೇ ಚ ಬಾಣಾಃ ಶೃಣ್ವಂತು ಮೇ ಭೂಪತಯ ಸಮೇತಾಃ ಛಿದ್ರೇಣ ಯಂತ್ರಸ್ಯ ಸಮರ್ಪಯಧ್ವಂ ಶರೈಶಿತೈರ್ವ್ಯೋಮಶರೈ ದಶಾರ್ಯೈ ಏತತ್ ಮಹಾತ್ ಕರ್ಮ ಕರೋತಿ ಯೋ ವೈ ಕುಲೇನ ರೂಪೇಣ ಬಲೇನ ಯುಕ್ತಃ ತಸ್ಯಾದ್ಯ ಭಾರ್ಯ ಭಗಿನೀ ಮಮೇಯಂ ಕೃಷ್ಣಾ ಭವಿತ್ರಿ ನ ಮೃಷಾ ಬ್ರವೀಮಿ. ಇದೇ ಧನಸ್ಸು, ಇವೇ ಬಾಣಗಳು. ಈ ಮಧ್ಯದಲ್ಲಿಟ್ಟಿರುವ ಚಲನಾಯಂತ್ರದ ಮೇಲ್ಭಾಗದಲ್ಲಿ ಲಕ್ಷ್ಯವಿದೆ. ಈ ಮಹಾಧನಸ್ಸಿಗೆ ಎದೆ ಏರಿಸಿ ಇಲ್ಲಿರುವ ಐದು ಬಾಣಗಳನ್ನು ಧನಸ್ಸಿನಲ್ಲಿ ಯೋಜಿಸಿ ಚಲನಯಂತ್ರದ ರಂಧ್ರದ ಮೂಲಕ ಯಾವಾದರೂ ಲಕ್ಷ್ಯವನ್ನು ಭೇದಿಸುವನೋ ಪರಾಕ್ರಮಿಯಾದ ರೂಪವಂತನಾದ ಶೀಲನಾದ ಸದ್ವಂಶದಲ್ಲಿ ಜನಿಸಿರುವ ಅಂತಹ ರಾಜಕುಮಾರರಿಗೆ ಕುಮಾರನಿಗೆ ನನ್ನ ತಂಗಿಯು ಭಾರ್ಯೆಯಾಗುವಳು, ಸತ್ಯ ಸಂಗತಿಯನ್ನು ತಿಳಿಸುತ್ತಿದ್ದೇನೆ ಅಂತೇಳಿ ಧೃಷ್ಟದ್ಯುಮ್ನ.
ಘೋಷಿಸ್ತಾರೆ.
ಇಲ್ಲ, ಐದು ಬಾಣ ಅಂತ ಒಂದು ಬಂತು, ಒಂದೇ ಬಾಣ, ಐದು ಬಾಣ.
ಐದು ಐದು ಇಟ್ಟಿದ್ದ ಐದು
ಅಲ್ಲ, ಬಾಣ ಇಟ್ಟಿದ್ರು,
ಹಾ
ಐದು ಬಾಣ ಪ್ರಯೋಗಿಸಬೇಕು ಅಂತ ನಿಯಮ ಇಲ್ಲ.
ಹಾ ಹಾ
ಬಾಣ ಇಟ್ಟಿದ್ರಲ್ಲಿ ಪ್ರಯೋಗಿಸೋದಕ್ಕೆ ಪ್ರಯತ್ನ ಪಡಲಿ. ಅಕಸ್ಮಾತ್ ಒಂದು ಬಾಣ ಪ್ರಯೋಗಿಸಿದಾಗ ಲಕ್ಷ್ಯ ಭೇದನವಾಗಲಿಲ್ಲ, ಮತ್ತೊಂದು ಬಾಣ ತಗೊಳ್ಳಿ ಬೇಕಾದ್ರೆ. ಹಾಗಂತ ಅವ್ರ ತಂದು ಬಾಣ ಆಗೋದಿಲ್ಲ. ಇಲ್ಲಿ ಇಟ್ಟಿದ್ದೇವಲ್ಲ ಈ ಬಾಣವೇ
ಅದು
ಇಲ್ಲಿಟ್ಟಿರೋ ಬಾಣ.
ಪ್ರಯೋಗಿಸಬೇಕು.
ಅದರಲ್ಲೇ ಪ್ರಯೋಗಿಸ್ಬೇಕು.
ಇಲ್ಲಿ ಅದರಲ್ಲಿ ಯಾವ್ದಾದ್ರು ಚಾಟಕ ವಿದ್ಯೆ ಪ್ರಯೋಗ ಮಾಡ್ಕೊಂಡು ಬಾಣ ತಂದ್ರೆ ಮಾಡ್ಬೋದಿಲ್ಲ.
ಹಾ, ಹೌದು, ಆಗೋದಿಲ್ಲ
ಅದಕ್ಕೆ ನೀವು ತಂದ ಬಾಣ ಆಗೋದಿಲ್ಲ. ಇಲ್ಲಿರ್ತಕ್ಕಂಥ ಬಿಲ್ಲು, ಇಲ್ಲಿರ್ತಕ್ಕಂಥ ಬಾಣ, ಒಂದಲ್ಲ ಎರಡಲ್ಲ ಐದು ಇಟ್ಟಿದ್ದೀರಿ, ಅದರಲ್ಲಿ ನೀವು ಗುರಿಯನ್ನು ಭೇದಿಸಿ.
ಬಾಣ. ಹ್ಮ್.
ಅವರದ್ದು ವಸ್ತು ಪ್ರಯೋಗಕ್ಕೆ ಅವಕಾಶ ಇಲ್ಲ, ಅದು ನಿಯಮ.
ಆ ಬಿಲ್ ಆ ಬಿಲ್ಲು ಬಾಣಕ್ಕೆ ಏನಾದ್ರು ಯೋಜನೆ ಮಾಡಿದ್ನ ದ್ರುಪದ?
ಏನು ಮಾಡಿರ್ಬೋದು, ಒಟ್ಟಾರೆ ಇದಾಗಬೇಕು, ಬೇರೆ ಯಾವುದಕ್ಕಲ್ಲ ಅವಕಾಶ ಇಲ್ಲ ಅಂತ ಹೇಳಿದ ನಾನು. ಇಲ್ಲದಿದ್ರೆ ಯಾವುದಾದ್ರೂ ಚಾಟಕ ವಿದ್ಯೆಗಳು ಇತ್ಯಾದಿಯನ್ನು ಪ್ರಯೋಗಿಸಿ ತಂದ ಬಾಣವನ್ನ ಬಿಟ್ಟು ಅದು ಹೋಗಿ ಭೇದಿಸುವಂತೆ ಮಾಡ್ಬೋದು, ಅದಕ್ಕೆ ಅವಕಾಶ ಇಲ್ಲ. ಬಾಣ ಇಲ್ಲಿರುವ ಬಾಣವೇ ಬಳಸಬೇಕು, ಇಲ್ಲಿರುವ ಬಿಲ್ಲನ್ನೇ ಬಳಸಬೇಕು.
ಆ ಸ್ವಾತಂತ್ರ್ಯ ಅವನಿಗುಂಟಲ್ಲ, ಅವನೇನು ಹೀಗೆ ಮಾಡ್ಬೇಕು ಅಂತ ಬೇರೆಯವ್ರು ಹೇಳಕ್ ಬರಲ್ಲ.
ಇದೇ ಇದೆ. ಪಣವನ್ನ ಪಣವನ್ನ ನಿರ್ಧರಿಸುವ ಸ್ವಾತಂತ್ರ್ಯ ತಂದೆಗೆ ಇರುವಂಥದ್ದು, ಮತ್ತದ್ರ ಬಗ್ಗೆ ಸಮಸ್ಯೆ ಇಲ್ಲ. ಪಣವನ್ನು ನಿರ್ಧರಿಸುವುದು ಅದು. ಆದ್ರೆ ಅದಕ್ಕೆ ಸ್ವಯಂವರ ಅಂತ ಹೇಳುವ ಸ್ಲೋಗನ್ ಕೊಡೋಕೆ ಬರೋದಿಲ್ಲ. ಅದು ದ್ರುಪದ ಕೊಟ್ಟಿಲ್ಲ, ಯಾರೋ ಸಾಹಿತ್ಯ ಸ್ವಯಂವರ ಅಂತ ಕೊಟ್ಟದ್ದು, ಅವ್ರಿಗೆ ಬೇರೆ ಶಬ್ದವೇ ಗೊತ್ತಿಲ್ಲ ಇರಬೇಕು, ಹಾಗಾಗಿ ಕೊಟ್ಟದ್ದು.
ಹ್ಮ್.
ಇದಕ್ಕೆ ವ್ಯಾಖ್ಯಾನ ಬಂದ ಸಾಹಿತ್ಯ ತಪ್ಪು.
ಮತ್ತೇನು ನಾಮ್ ನಾಮ್ ಚ ಗೋತ್ರೇಣ ಚ ಕರ್ಮ ಅಂದ್ರೆ ಒಬ್ರೊಬ್ರದ್ದು ವಿವರಗಳನ್ನು ಕೊಟ್ಕೊಂಡು ಹೋಗ್ತಾರೆ ಅವನಿಗೆ ದ್ರೌಪದಿಗೆ.
ಹಾ, ಅದಿದೆ.
ಹ್ಮ್
ಎಲ್ಲರೂ ಯಾರ್ಯಾರು? ದುರ್ಯೋಧನ, ದುರ್ವಿಷಹ, ದುರ್ಮುಖ, ದುರ್ಮರ್ಷಣ, ವಿಕರ್ಣ, ದುಶ್ಯಾಸನ, ಯುಎಸ್,
ದೊಡ್ಡ ಲಿಸ್ಟ್ ಇದೆ. ವಿರಾಟ
ಹ್ಮ್ ಹ್ಮ್ ಬಂದೇನೆ.
ವಿಕಟ, ಅವರೆಲ್ಲರೂ ಬರ್ತಾರೆ. ಎಲ್ಲರ ವಿಫಲತೆ ಆಗುತ್ತೆ, ಪ್ರಯತ್ನ ಮಾಡ್ತಾರೆ ಲಕ್ಷ್ಯ ಭೇದನಕ್ಕೆ.
ಇವನು ಬಂದಿದ್ದಾನೆ, ಪೌಂಡ್ರಕ, ತನ್ನನ್ನು ವಾಸುದೇವ ಅಂತ ಹೇಳ್ಕೊತಾ ಇತ್ತು,
ಹಾ.
ಹಾ,
ಅವನು ಬಂದಿದ್ದಾನೆ.
ಪೌಂಡ್ರಕ ವಾಸುದೇವ, ಭಗದತ್ತನು ಬಂದಿದ್ದಾನೆ.
ಹ್ಮ್. ಮದ್ರರಾಜ, ಆ ಶಲ್ಯ,
ಶಲ್ಯ
ರುಕ್ಮಾಂಗದ, ಶಿಶುಪಾಲ ಮತ್ತು ಮಹಾಪರಾಕ್ರಮಿಯಾದ ಜರಾಸಂಧನು ಕುಳಿತಿದ್ದರು ಅಲ್ಲಿ.
ಜರಾಸಂಧ, ಹೌದು, ಬೃಹತ್ಕೃತ.
ಹ್ಮ್ ಜರಾಸಂಧ ಮತ್ತು ಶಿಶುಪಾಲ.
ಅಂದ್ರೆ ಪರಾಕ್ರಮ ಪಣ ಅಂತ ಇಟ್ಟಾಗ ವಯಸ್ಸು ಪ್ರಧಾನ ಆಗುದಿಲ್ಲ.
ಹ್ಮ್. ಅದೇ ಅದನ್ನೇ ಕೇಳ್ಬೇಕು ಅಂತಿದ್ದೆ.
ಅದೇ ಅದೇ ವಯಸ್ಸು ಪ್ರಧಾನ ಆಗ ಅವರೆಲ್ಲ ಪರಾಕ್ರಮ ಇದ್ರೆ ಅವ್ರು ಮಾಡ್ಬೋದು ಪ್ರಯತ್ನ.
ಒಂದು ವೇಳೆ ಗೆದ್ದು ಬಿಟ್ರೆ ಸ್ವಾಮೀಜಿ ವಯಸ್ಸಾದವನು ಏನು ಮಾಡ್ತಾರೆ?
ಗೆದ್ಬಿಟ್ರೆ ಮತ್ತೆ ಮಾಡೋಕ್ ಬರುದಿಲ್ಲ. ಅದ್ರಲ್ಲಿ ಭಾಗವಹಿಸುವುದಕ್ಕೆ ಪೂರ್ವದಲ್ಲಿ ತಡೆಯುವುದಕ್ಕೆ ಅವಳಿಗೆ ಹಕ್ಕಿದೆ ದ್ರೌಪದಿಗೆ, ತಡಿಬಹುದು,
ಉಪಯೋಗ ಹಾ, ತಡಿಬೋದು.
ಭಾಗವಹಿಸಲು ತಡಿಬೋದು.
ಭಾಗವಹಿಸನ್ನು ತಡಿಬಹುದು.
ಈ ಕರ್ಣನ್ ತಡಿತಾಳಲ್ಲ, ಕರ್ಣಂಗೆ ಹೇಳ್ತಾಳೆ.
ನೀನು ಭಾಗವಹಿಸುವಂತಿಲ್ಲ,
ಆ ಅಧಿಕಾರ ಇದೆ ದ್ರೌಪದಿ.
ಆ ಅಧಿಕಾರ ದ್ರೌಪದಿಗಿದೆ, ಬೇರೆಯವರಿಗಿಲ್ಲ.
ಇಲ್
ವರಿಸುವ ಕನ್ಯೆ ದ್ರೌಪದಿ ಅವಳಿಗಿದೆ. ಈಗ ಒಬ್ಬ ಬೇರೆ ಯಾರೋ ಒಬ್ಬ ಬಂದು ಪ್ರಯತ್ನ ಮಾಡ್ತಾನಂದಾಗ ನೀನು ಇದರ ಪ್ರವೇಶಿಸುವಂತಿಲ್ಲ ಅಂತ ಹೇಳಿದ್ರೆ ಅವನು ಬಿಟ್ಟು ಹೋಗ್ಬೇಕು, ಅವನಿಗೆ ಅಧಿಕಾರ ಇಲ್ಲ.
ಅಷ್ಟು ಮಟ್ಟಿಗೆ ಸ್ವತಂತ್ರ ಇತ್ತಲ್ಲ ಸ್ವಾಮೀಜಿ.
ಸ್ವತಂತ್ರತೆ ಇಟ್ಕೊಂಡಿದ್ದಾರೆ ಅಷ್ಟೇ.
ಯಾಕೆಂದ್ರೆ ಇಲ್ಲಿ ಕರ್ಣ ಬಂದ ತಕ್ಷಣ ಹೇಳೋದು ಇವಳೇ, ದೃಷ್ಟದ್ಯುಮ್ನೂ ಹೇಳಲ್ಲ, ದ್ರುಪದನೂ ಹೇಳಲ್ಲ, ಬರುತ್ತೆ ಈಗ
ಅವಳೆ ಅವಳೆ ಹೇಳಲ್ಲ, ನಾನು ಸೂತಪುತ್ರನನ್ನು ವರಿಸುವುದಿಲ್ಲ ಅಂದ್ಬಿಡ್ತು.
ಹ್ಮ್ ಅಂತ ಹೇಳ್ಬಿಡ್ತಾಳೆ. ಹೌದು.
ಅದೇ
ಆಗ ಅವ ಬಿಟ್ಟು ಹೋಗ್ಬೇಕು, ಬಿಟ್ಟು ಹೋಗ. ಆದ್ರೆ ಮಾಡಿದ್ರೆ ಏನಾಗ್ತಿರಲಿಲ್ಲ ಅದು.
ಅದೇ ನಮ್ಮ ಅರ್ಜುನ ಬಂದಾಗ ಬೇಡ ಅಂತ ಹೇಳಲಿಲ್ಲ.
ಯಾರು ಬಂದಾಗ?
ಬ್ರಾಹ್ಮಣ ಅರ್ಜುನ ಬಂದಾಗ.
ಇಲ್ಲ, ಆಮೇಲೆ ಅದು ಅದು ಕೊನೆಯಲ್ಲಿ ತಾನೆ.
ಅಲ್ಲ, ಕಡೆಗೆ ಘೋಷಿಸಲ್ಪಡುತ್ತೆ ಪುನಃ. ಎರಡನೇ ಘೋಷಣೆ, ಯಾವ ಕ್ಷತ್ರಿಯರಿಂದಲೂ ಆಗದೇ ಇದ್ದುದರಿಂದ ಬ್ರಾಹ್ಮಣ ಸಭೆಯಲ್ಲಿದ್ದ ಪರಾಕ್ರಮಗಳು ಸಾಧ್ಯವಿದ್ದರೆ ಇದನ್ನು ಪ್ರಯತ್ನಿಸುವಂದಾಗ ಈ ನಿಯಮ ಬರುವುದಿಲ್ಲ.
ಹಾ,
ಹ್ಮ್.
ಅರ್ಥ ಆಯ್ತಾ? ಎರಡನೇ ಘೋಷಣೆ, ಬ್ರಹ್ಮಸಭೆಯಿಂದ ಯಾರಾದರೂ ಬಂದು ಘೋಷಣೆ. ಯಾಕಂದ್ರೆ ದ್ರುಪದನಿಗೆ ಸಂಶಯ ಇದ್ದೆ ಮತ್ತು ಪಾಂಡವರು ಬದುಕಿದ್ದಾರೆ, ಎಲ್ಲೋ ಇದ್ದಾರೆ, ಎಲ್ಲೋ ಇದ್ದಾರೆ ಅಂತ.
ಎಲ್ಲೋ ಇದ್ದಾರೆ. ಹ್ಮ್.
ಬ್ರಾಹ್ಮಣರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ದುರ್ಯೋಧನಾದಿಗಳು ಗಲಾಟೆ ಮಾಡ್ತಾರೆ, ಹೆಂಗ್ ಕೊಡ್ತೀರಾ ಬ್ರಾಹ್ಮಣರಿಗೆ ಅವಕಾಶ ಅಂತ. ಹ
ಅದೇ ಪಣವನ್ನು ನಮ್ಮನ್ನ ಬ್ರಾಹ್ಮಣರಿಗೆ ಸಮಾನ ಮಾಡಿದ್ರಲ್ಲ, ಅವಮಾನ ಮಾಡಿದ್ರು.
ಹಾ, ಅವಮಾನ ಮಾಡಿದ್ರು ಅಂತ ಲೆಕ್ಕ ಇವನಿಗೆ, ಕ್ಷತ್ರಿಯರಿಗೆ.
ಕ್ಷತ್ರಿಯರು.
ಹಾಗಾದ್ರೆ ಇದು ಸೂತ ಜಾತಿಯವರನ್ನು ನಾನು ವರಿಸುವುದಿಲ್ಲ ಅಂತ
ಹಾಗಾಗ್ತದೆ.
ನ
ದ್ರೌಪದಿ ಹೇಳಿದ್ದು ಅದು ಸರಿಯೇನೆ? ಅದು ಇರೋದೇ ಅದು.
ನ ವರಿಷ್ಯಾಮಿ ಸೂತಂ ನಾಹಂ.
ಹ್ಮ್ ಅವನು ಕ್ಷತ್ರಿಯ ಅಂತ ಘೋಷಿಸಿಕೊಂಡಿಲ್ಲ, ರಾಜ ಆಗಿದ್ದಾರೆ, ಅಂಗದೇಶಕ್ಕೆ ರಾಜ ಅಂತ ಹೇಳಿ ಅವ ಘೋಷಿಸಿದ್ದಾರೆ.
ಹ್ಮ್.
ಆದ್ರೆ ಕ್ಷತ್ರಿಯ ಅಂತ ಘೋಷಿಸಿಲ್ಲ, ಕಾರಣ ಹೇಳಲೇ ಇಲ್ಲ ಎಲ್ಲೂ ನಾನು ಕ್ಷತ್ರಿಯ ಅಂತ ಹೇಳಲಿಲ್ಲ.
ಹಾ.
ಹಾಗಾಗಿ ಜನಜನಿತವಾಗಿದ್ದ ಅವನ ಸೂತಪುತ್ರ ಸೂತ ಅಂತ ಹೇಳಿ. ಕ್ಷತ್ರಿಯರೆಲ್ಲ ರಾಜ್ಯ ಆಳುವ ಅರ್ಹತೆಯನ್ನು ಕಳೆದುಕೊಂಡವರು ಅಂತ ಅರ್ಥ ಸೂತ. ಅವರು ರಾ ಕ್ಷತ್ರಿಯರವರು, ಕ್ಷತ್ರಿಯರು, ಕ್ಷತ್ರಿಯರಲ್ಲ ಅಂತಲ್ಲ, ಅವ್ರು ರಾಜ್ಯ ಆಳುವುದಕ್ಕೆ ಅರ್ಹರು.
ಸೂತ ಅಂದ್ರೆ ಹಾ ಕ್ಷತ್ರಿಯರೇ.
ರಾಜ್ಯ ರಾಜ್ಯ ಆಳೋದಕ್ಕೆ ಬೇಕಾದ ಇತರೆ ಎಲ್ಲಾ ಪರಿಕರಗಳು ಅವ್ರಿಗೆ ಭಾಗವಹಿಸುವ ಅಧಿಕಾರ ಇದೆ ಎಲ್ಲವೂ, ಗೊತ್ತಾಯ್ತಲ್ಲ.
ಹ್ಮ್.
ಆದ್ರೆ ರಾಜ್ಯ ಆಳೋದಕ್ಕೆ ಅರ್ಹರಲ್ಲ ಅಂತ. ರಾಜ್ಯ ಆಳೋದಕ್ಕೆ ಅರ್ಹ ಅಲ್ಲ ಆದ್ದರಿಂದ ನಾನು ಅವನು ವರಿಸುವುದಿಲ್ಲ.
ಅದೇ ಕರ್ಣಂದೊಂದು ನಾಹಂ ವರಯಾಮಿ ಸೂತಂ, ಸೂತ ಜಾತಿಯನ್ನು ನಾನು ವರಿಸುವುದಿಲ್ಲ ಎಂದು ದ್ರೌಪದಿಯು ಸ್ಪಷ್ಟವಾಗಿಯೇ ಹೇಳಿಬಿಟ್ಟಳು.
ಹ್ಮ್ ಅದು ಹೇಳಿ ಆಗಿತ್ತು ಅಂತ ಹೇಳಿ, ಅದ್ರ ಬಗ್ಗೆ ಸಂಶಯವೇ ಬೇಡ ನಿಮಗೆ.
ಕರ್ಣನು ಹ್ಮ್
ಕಡೆಗೆ ಪುನಃ ಘೋಷಣೆ ಆಗುತ್ತೆ, ಕ್ಷತ್ರಿಯರ ಅಂತ ಯಾರ ಕೈಯಲ್ಲೂ ಆಗದೇ ಇರೋದ್ರಿಂದ ಪುನಃ ಎರಡನೇ ಘೋಷಣೆ ಆಗುತ್ತೆ.
ಹ್ಮ್
ಸಭೆಯಲ್ಲಿರತಕ್ಕಂಥ ಬ್ರಹ್ಮಸಭೆಯಲ್ಲಿರುವವರು ಬಂದು ಇದನ್ನು ಪ್ರಯತ್ನಿಸಬಹುದು ಅಂತ.
ಯಾವಾಗ ರಾಜಕುಮಾರರೆಲ್ಲರೂ ಮಹಾಧನಸ್ಸನ್ನು ಮೇಲೆತ್ತಲು ಕೂಡ ಸಮರ್ಥರಾಗದೆ ನಾಚಿಕೆಯಿಂದ ನತಶಿರರಾಗಿ ತಮ್ಮ ತಮ್ಮ ಆಸನಗಳಲ್ಲಿ ಹೋಗಿ ಕುಳಿತರೋ ಆಗ ಬ್ರಾಹ್ಮಣರ ಮಧ್ಯದಿಂದ ಉದಾರವಾದ ಬುದ್ಧಿಯುಳ್ಳ ಅರ್ಜುನನು ಮೇಲೆದ್ದನು.
ಹ್ಮ್
ಧಾರವಾಡ
ಉದಾರವಾದ ಬುದ್ಧಿಯುಳ್ಳ ಅರ್ಜುನನು.
ಹಾಗೆ ಅದು ಸರಿ ಹೋಯ್ತು.
ಕೆಲವು ಬ್ರಾಹ್ಮಣರಿಗೆ ಅರ್ಜುನನು ಧನಸ್ಸಿನ ಬಳಿಗೆ ಹೋದದ್ದೇ ಸರಿ ಎನಿಸಲಿಲ್ಲ. ಮತ್ತೆ ಕೆಲವರು ತಮ್ಮಲ್ಲಿ ಒಬ್ಬನಾದರೂ ರಾಜಾದಿರಾಜರುಗಳಿಂದಲೂ ಅಸಾಧ್ಯವೆನಿಸಿದ ಕಾರ್ಯವನ್ನು ಸಾಧಿಸಲು ಮುಂದೆ ಬಂದನಲ್ಲ ಎಂದು ಸಂತಸಗೊಂಡರು.
ಎರಡು ಅಭಿಪ್ರಾಯ ಬರುತ್ತೆ
ಬ್ರಾಹ್ಮಣರಲ್ಲಿ ಇರುವುದು ಅಭಿಪ್ರಾಯ ಬೇರೆ, ಭಿನ್ನಾಭಿಪ್ರಾಯ.
ಅವರವರ. ಅಂದ್ರೆ ಇವನು ಹೋಗಿ ಅವಮಾನ ಮಾಡ್ಕೊಂಡ್ ಬರ್ತಾನೆ ಅನ್ನುವ ಒಂದು
ಅಲ್ಲ, ಯಾರು ನಂಬಿಲ್ಲ, ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ.
ಹಾ ಹೌದು
ಕೆಲವರಿಗೆ ಒಬ್ಬ ಕಡೆ ಮತ್ತೆ ಆಗಿರೋಡ್ಲ ಹೋಗ್ತೇನೆ ಅಂತ ಹೋದ್ನಲ್ಲ, ಅಷ್ಟಾದ ಧೈರ್ಯ ಇತ್ತಲ್ಲ ಅವನಿಗೆ ಅಂತ ಖುಷಿ.
ಅಂತ ಕೆಲವರು ಹೇಳ್ತಾರೆ. ಹ್ಮ್
ಕೆಲವರಿಗೆ ಸುಮ್ಮನೆ ಹೋಗಿ ಅವಮಾನ ಮಾಡ್ತಾನೆ ಅಂತೇಳಿ ಒಂಥರ ಬೇಸರ.
ಒಬ್ಬ ಬ್ರಾಹ್ಮಣ ಒಟ್ಟು ಶಸ್ತ್ರಾಸ್ತ್ರಗಳ ಗಂಧವೇ ತಿಳಿಯದು, ಶಕ್ತಿಯು ಮೊದಲೇ ಇಲ್ಲ. ಇಂಥವನು ಮಹಾಪರಾಕ್ರಮಿಗಳಾದ ಧನುರ್ವಿದ್ಯಾ ವಿಶಾರದರಾದ ಕ್ಷತ್ರಿಯ ವೀರರಾದ ಕರ್ಣ, ಶಲ್ಯ, ಜರಾಸಂಧಾದಿಗಳಿಂದಲೂ ಬಗ್ಗಿಸಲು ಸಾಧ್ಯವಾಗದಿರುವ ಈ ಧನಸ್ಸನ್ನು ಮೇಲೆತ್ತಿ ಲಕ್ಷ್ಯವನ್ನು ಭೇದಿಸಲು ಸಮರ್ಥನೆ? ದರ್ಪದಿಂದಲೋ ಸಂತೋಷ ಮದಗಳಿಂದಲೋ ಅಥವಾ ಬ್ರಾಹ್ಮಣ್ಯ ಚಾಪಲ್ಯದಿಂದಲೋ ಸಾಧ್ಯಾಸಾಧ್ಯತೆಗಳನ್ನು ವಿವೇಚಿಸದೆ ಕಾರ್ಯೋನ್ಮುಖನಾಗಿರುವ ಈ ವಟು ಪರಾಜಿತನಾದರೆ ನಮ್ಮ ಬ್ರಾಹ್ಮಣ ಸಮೂಹವೇ ಕ್ಷತ್ರಿಯರಿಂದ ಅಪಹಾಸ್ಯಕ್ಕೀಡಾಗಬೇಕಾಗುತ್ತದೆ. ಆದುದರಿಂದ ಬಾಲ್ಯ ಚಾಪಲ್ಯದಿಂದ ಮುನ್ನುಗ್ಗುತ್ತಿರುವ ಈ ವಟುವನ್ನು ಧನಸ್ಸಿನ ಬಳಿಗೆ ಹೋಗದಂತೆ ತಡೆಯುವುದು ಸೂಕ್ತವೆನಿಸುತ್ತದೆ ಅಂತ ಕೆಲವರೆಲ್ಲ ಮಾತಾಡ್ತಾರೆ.
ಅಂತೇಳಿ ಹೇಳ್ತಾರೆ.
ಆಗ ಪರಶುರಾಮನು ಬ್ರಾಹ್ಮಣನೇ ಅಲ್ಲವೇ? ಅವನು ಪೃಥ್ವಿಯಲ್ಲಿರುವ ಸಮಸ್ತ ಕ್ಷತ್ರಿಯರನ್ನು ಸೋಲಿಸಿ ಬಿಡಲಿಲ್ಲವೇ? ಅಗಸ್ತ್ಯನು ತನ್ನ ಬ್ರಹ್ಮ ತೇಜಸ್ಸಿನ ಶಕ್ತಿಯಿಂದ ಅಗಾಧವಾದ ಸಮುದ್ರವನ್ನೇ ಆಪೋಷಣವನ್ನಾಗಿ ತೆಗೆದುಕೊಳ್ಳಲಿಲ್ಲವೇ? ಹಾಗೆ ಈ ಬ್ರಾಹ್ಮಣ ವಟು ಹೋಗಿ ಪ್ರಯತ್ನಿಸಲಿ, ಧನಸ್ಸಿಗೆ ಎದೆ ಏರಿಸಿ ಬಹು ಶೀಘ್ರವಾಗಿ ಲಕ್ಷ್ಯವನ್ನು ಭೇದಿಸಲಿ ಎಂಬುದಾಗಿ ಏಕಕಂಠದಿಂದ ನೀವೆಲ್ಲರೂ ಹೇಳಿ ಅಂತ ಹೇಳ್ಬಿಟ್ಟು ಕೇಳಿ ಅಲ್ಲಿ ಉಳಿದವರು ಕೇಳ್ಕೊಳ್ತಾರೆ.
ಅದೇ ಅಭಿಪ್ರಾಯ ಭೇದಗಳು ಸ್ವಭಾವ ಸಹಜವಾಗಿ ಬ್ರಹ್ಮಸಭೆಯಲ್ಲಿ ಹುಟ್ಟಿದ ಅಭಿಪ್ರಾಯ ಭೇದ.
ಹ್ಮ್
ಬ್ರಹ್ಮಸಭೆಯಲ್ಲಿ ಏಕಾಭಿಪ್ರಾಯ ಬರುವುದಿಲ್ಲ ಎಂಬುದಾದ ಶ್ವಾನಸಿಂಹ ಗಜದ್ವಿಜ ಅಂತ ಅವು ನಾಲ್ಕು ವರ್ಗ ಏಕಾಭಿಪ್ರಾಯಕ್ಕೆ ಬರುವುದಿಲ್ಲ, ಅದು ನಿಯಮ.
ಆಗ ಏಕಾಭಿಪ್ರಾಯ ಬರಲಿಲ್ಲ. ಬಾರದಿದ್ರೆ ಆಕ್ಷೇಪ ಇಲ್ಲ, ರಾಜಾದೇಶ ಇದೆ, ಯಾರು ಬ್ರಾಹ್ಮಣರು ಈ ಕೆಲಸವನ್ನು ಪ್ರಯತ್ನಿಸಬಹುದು ಅಂತ. ಆಗ ತಡೀಗೆ ಇವರಿಗೆ ಏನು ರೈಟ್ಸ್ ಇಲ್ಲ.
ಆಗ ಕೃಷ್ಣ ಅರ್ಜುನ ಬ್ರಾಹ್ಮಣರೆಲ್ಲರೂ ತಮ್ಮ ತಮಗೆ ತೋರಿದಂತೆ ಮಾತಾಡಿಕೊಳ್ಳುತ್ತಿರಲಾಗಿ ಅರ್ಜುನನು ಧನಸ್ಸನ್ನು ಸಮೀಪಿಸಿ ಅದರ ಮುಂದೆ ಪರ್ವತೋಮುಖನಾಗಿ ನಿಂತನು. ಮಹಾಧನಸ್ಸೊಂದನ್ನು ಒಂದ್ ಒಂದು ಬಾರಿ ಪ್ರದಕ್ಷಿಣೆ ಮಾಡಿ ನಮಿಸಿದನು. ವರದನಾದ ಪ್ರಭುವಾದ ಈಶಾನ ಮೂರ್ತಿಯನ್ನು ಪ್ರಣಮಿಸಿ ಶ್ರೀಕೃಷ್ಣನನ್ನು ಮನದಲ್ಲಿಯೇ ಸ್ಮರಿಸಿ ಕ್ಷಣ ಮಾತ್ರದಲ್ಲಿ ಅಲ್ಲಿದ್ದ ಧನಸ್ಸನ್ನು ಮೇಲೆತ್ತಿದನು ಅಂತ ಹೇಳ್ಬಿಟ್ಟು ಬರುತ್ತೆ. ಶ್ರೀಕೃಷ್ಣನನ್ನು ಸ್ಮರಿಸಿದ ಅಂತ ಹೇಳ್ಬಿಟ್ಟು ಬರುತ್ತೆ. ಇಷ್ಟ ತನಕ ನಾವು
ಇಲ್ವೇ ಇಲ್ಲ,
ಇಲ್ಲ.
ಕೃಷ್ಣನ ಪಾತ್ರನೇ ತಗೊಂಡಿಲ್ಲ.
ಪರಿಚಯ ಇತ್ತು, ಭೇಟಿ ಮುಂಚೆ ಇತ್ತು, ಅದನ್ನೆಲ್ಲ ಕಾಣಿಸಿಲ್ಲ ಅಷ್ಟೇ.
ಹಾ ಹಾ
ಕೃಷ್ಣನ ಬಗ್ಗೆ ಅವರಿಗೆ ಆ ಆತ್ಮ ಸಂಬಂಧ, ಪ್ರಾಣ ಸಂಬಂಧ ಇದ್ದೇ ಇತ್ತು ಕೃಷ್ಣ ಪಾಂಡವರಲ್ಲಿ.
ಹ್ಮ್.
ಹಾಗೆ ಪರಿಚಯ ಇಲ್ಲದ್ದು ಅಂತ ಹೇಳಿ ಸುಮ್ಮನೆ ಹೇಳೋದು, ಬಿಂಬಿಸಿಕೊಂಡು ಅಷ್ಟೇ. ಪರಿಚಯ ಇತ್ತು, ಸಂಬಂಧಿಕರು, ಅತ್ತೆ ಮಕ್ಕಳು
ಸಂಬಂಧಿಕರು ಹೋದಲ್ಲ ಸ್ವಾಮಿ, ಅದು ಒಂದಿರಬಹುದು. ಮತ್ತೆ ಅವನ ಬಾಲ್ಯದ್ದೆಲ್ಲ ಇವ್ರಿಗೆ ಪರಿಚಯ ಇರುತ್ತೆ ಇಷ್ಟೊತ್ತಿಗೆ.
ಇರುತ್ತೆ ಇರುತ್ತೆ.
ಹ್ಮ್ ಅದೇ ಕಂಸವಧೆ ಮಾಡಿದ್ನಲ್ಲ ಅಷ್ಟೊತ್ತಿಗೆ.
ಹೌದು. ಜೊತೆಯಲ್ಲಿ ಕೃಷ್ಣ ಇವರಿಗೊಬ್ಬ ಆದರ್ಶ ಪುರುಷ ಅನ್ನೋದು ಇತ್ತು. ಹಾಗಾಗಿ ಸ್ಮರಿಸಿದ ಅಂತ ಹೇಳಿದ ತಕ್ಷಣ ಇಲ್ಲ ಅಂತ ಅರ್ಥ ಅಲ್ಲ, ಇದೆ, ಸ್ಮರಿಸಿದ್ದಾರೆ
ಅಂದ್ರೆ ಇಲ್ಲಿ ಫಸ್ಟ್ ಟೈಮ್ ಕೃಷ್ಣನನ್ನು ಸ್ಮರಿಸಿದ ಅಂತ
ಅಂತ ಬರತ್ತಷ್ಟೆ.
ಬಟ್ ಅದಕ್ಕಿಂತ ಮುಖ್ಯವಾದ ಈಶಾನ, ಈಶಾನನ್ನು ಸ್ಪೆಸಿಫಿಕ್ ಆಗಿ ಹಾಕಿದ್ದಾರೆ.
ಹಾ
ಅಸ್ತ್ರ ದೇವತೆಗಳ ಅಧಿಪತಿ, ಹಾಗಾಗಿ
ಹಾ, ಅದಕ್ಕಾಗಿ ಶಿವನೇ ಆದ್ರೂ ಅಲ್ಲಿ ಈಶಾನ, ಈಶಾನ ಸರ್ವವಿದ್ಯಾನ ಅಂತಾರೆ ಆ ದೃಷ್ಟಿಯಿಂದ.
ಈಶಾನ ಅಸ್ತ್ರ ದೇವತಾಧಿಪತಿಯಾದಂತ ಸ್ಮರಿಸಿದ.
ಓಕೆ,
ವಿದ್ಯೆಗೂ ಭೂತಕ್ಕೂ ಅವನೇ ಅಧಿಪತಿ
ಈಶಾನ
ಈಶಾನ
ಈಶಾನ, ಈಶ್ವರ, ಅಸ್ತ್ರಗಳಿಗೆಲ್ಲ ಅವನೇ ಅಧಿಪತಿ.
ಈಶ್ವರ ಸರ್ವಭೂತ.
ಹಾಗಾಗಿ ಅವನನ್ನು ಸ್ಮರಿಸಿದ. ನಂತರ ಪ್ರಪಂಚದ ಆದರ್ಶಕ್ಕೆ ಅಧಿಪತಿಯಾದವನು ಕೃಷ್ಣ, ಅವನನ್ನು ಸ್ಮರಿಸಿದ. ಧನಸ್ಸನ್ನು ಎತ್ತಿದ, ಬಾಣ ಬೆಟ್ಟ, ಮುಗಿದೋಯ್ತು.
ಧನಸ್ಸನ್ನೆತ್ತಿದ ಬಯಣ ಬಿಟ್ಟ. ಲಕ್ಷ್ಯವು ಭಿನ್ನ ಭಿನ್ನ ಚಿನ್ನ ಚಿನ್ನವಾಗಿ ಕೆಳಗೆ ಬಿದ್ದಿತು. ಒಡನೆಯ ಅಂತರಿಕ್ಷದಲ್ಲಿಯೂ ಸ್ವಯಂವರ ಮಂಟಪದಲ್ಲಿಯೂ ಕೋಲಾಹಲ ಶಬ್ದ ಉಂಟಾಯಿತು. ಮಂಗಳವಾದ್ಯಗಳು ಮೊಳಗಿದವು. ಬ್ರಾಹ್ಮಣ ಸಮೂಹದಲ್ಲಿ ಮಾಡಲ್ಪಟ್ಟ ಜಯಘೋಷಗಳು ನಭೋಮಂಡಲವನ್ನೇ ಭೇದಿಸಿದವು.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರಾಹ್ಮಣರಿಗೆಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಇಷ್ಟು ಜನ ಕ್ಷತ್ರಿಯರ ಎದುರುಗಡೆ ಒಬ್ಬ ಬ್ರಾಹ್ಮಣ ಶಸ್ತ್ರ ಮಾಡಿದ್ರೆ
ಬ್ರಾಹ್ಮಣ
ಮತ್ತೆ
ದೇವತೆಗಳು ಶತ್ರು ಹಂತಕನಾದ ಅರ್ಜುನನ ಮೇಲೆ ಪುಷ್ಪವೃಷ್ಟಿಯನ್ನು ಕರೆದರು.
ಹ್ಮ್
ಸಾವಿರಾರು ಬ್ರಾಹ್ಮಣರು ತಮ್ಮ ತಮ್ಮ ಉತ್ತರೀಯಗಳನ್ನು ಕೃಷ್ಣಾಜಿನಗಳನ್ನು ಮೇಲಕ್ಕೆ ಹಾರಿಸುತ್ತಾ ಆನಂದ ಘೋಷಗಳನ್ನು ಮಾಡಿದರು. ಪೀತಾಂಬರ ಧಾರಣಿಯಾದ ಕೃಷ್ಣೆಯು ಲಕ್ಷ್ಯವು ಕೆಳಗು ಉರುಳಿದನ್ನು ಕಂಡು ಇಂದ್ರ ಸದೃಶನಾಗಿ ನಿಂತಿದ್ದ ಲಕ್ಷ್ಯಭೇದಕನಾದ ಪಾರ್ಥನನ್ನು ನೋಡಿ ಆನಂದ ಭರಿತಳಾಗಿ ಪುಷ್ಪಾಹಾರದೊಡನೆ ಅರ್ಜುನನನ್ನು ಸಮೀಪಿಸಿ ಅವನ ಕಂಬು ಕಂಠಕ್ಕೆ, ಇಲ್ಲಿ ಸ್ವಯಂವರ ಅಂತ ಮಾಡ್ತಾರೆ, ಸ್ವಯಂವರ ಮಾಲೆಯನ್ನು ಹಾಕಿದಳು. ಮಂಗಳವಾದ್ಯಗಳು ಮಂಗಳಸ್ವರ ಮಾಡಿದವು. ದೇವತೆಗಳು ಪುಷ್ಪವೃಷ್ಟಿಗೈದರು. ಬ್ರಾಹ್ಮಣರು ಸ್ವಸ್ತಿ ವಾಚನವನ್ನು ಮಾಡಿದರು.
ಪಣ ಸ್ವೀಕೃತಿ ಆಯ್ತಲ್ಲಿ,
ಅಪ್ರತಿಮ ಹ್ಮ್ ಅಪ್ರತಿಮ ಸಾಹಸ ಆಗಿದೆ.
ಮದುವೆ ಆಗಿಲ್ಲ, ಪಣ ಸ್ವೀಕೃತಿ ಆಯ್ತು.
ಅಪ್ರತಿಮ ಸಾಹಸಿಯಾದ ಅರ್ಜುನನು ಲಕ್ಷ್ಯಭೇದದಿಂದ ದ್ರೌಪದಿಯನ್ನು ಹೊಂದಿದವನಾಗಿ ಬ್ರಾಹ್ಮಣರಿಗೆ ನಮಸ್ಕರಿಸಿ ಅವರಿಂದಲೂ ಪುರಸ್ಕೃತನಾಗಿ ಪತ್ನಿಯಿಂದ ಅನುಸೃತನಾಗಿ ಸಮಾಜವಾಟವನ್ನು ಬಿಟ್ಟು ಹೊರಟನು ಅಂತೇಳಿ.
ಮೂಲ ಶ್ಲೋಕದಲ್ಲಿ ವರಮಾಲ್ಯ ವರಮಾಲ್ಯ ಶಬ್ದ ಪ್ರಯೋಗ ಆಗಿದೆ.
ವರಮಾಲ್ಯ ಅಂತ,
ಇದು ಸರಿಯಾದ ಸ್ವಾಮೀಜಿ. ವಿದ್ವಂತ ಲಕ್ಷ್ಯಂ ಪ್ರಥಮೇಕ್ಷ್ಯ ಕೃಷ್ಣ ಪಾರ್ಥಂಚ ಚಕ್ರ ಪ್ರತಿಮಂ ನಿರೀಕ್ಷ್ಯ ಆದಾಯ ಶುಕ್ಲಂ ವರಮಾಲ್ಯಧಾಮ.
ವರಮಾಲ್ಯಧಾಮ.
ಹ್ಮ್ ಜಗಾಮ ಕುಂತಿ ಸುತ ಮುತ್ಸಯಂತಿ, ಅದು ಸರಿಯಾಗಿದೆ. ಇಲ್ಲಿ ಕನ್ನಡದಲ್ಲಿ ಸುಮಾರು ಪರಿವರ್ತನೆ ಮಾಡುವಾಗ ಬೇರೆ ಅರ್ಥ ಬೇರೆ ಶಬ್ದ ಪ್ರಯೋಗ ಮಾಡುವ
ಅದೇ ಅದೇ ಯಾವ್ದ್ಯಾವುದೋ ಶಬ್ದ ಪ್ರಯೋಗ ಮಾಡಿದಾಗ ಆಗುದಿಲ್ಲ.
ಹಾ
ಅದಕ್ಕಾದಂಥ ಶಬ್ದಗಳು ಆ ಕಾಲಕ್ಕೆ ಅದನ್ನೇ ಪ್ರಯೋಗಿಸಬೇಕು.
ಆಗ್ಲೇ ಅದು ಸರಿಯಾಗಿ ಅರ್ಥ ಕೊಡೋದು.
ಅದರ ನಂತರ ಅದನ್ನು ಆಧರಿಸಿ ವ್ಯಾಖ್ಯಾನ ಮಾಡಬೇಕು.
ಹಾ
ಏನು
ಆಗ ಈ
ಕೃಷ್ಣ ಮುಂಚೆನೆ ಇಂಟಿಮೇಷನ್ ಕೊಟ್ಟರು ದ್ರೌಪದಿಗೆ, ಅರ್ಜುನ ಇವನೇ ಅಂತ.
ಅರ್ಜುನ ಇವನೇ ಅಂತಲ್ಲ, ಕೃಷ್ಣನಿಗೆ ಮೊದಲೇ ಗೊತ್ತು.
ಅದೇ.
ದ್ರುಪದನು ಊಹಿಸಿ ತಿಳಿದಿದ್ದ, ದ್ರುಪದ ಊಹಿಸಿ ತಿಳಿದಿದ್ದ, ಕೃಷ್ಣನಿಗೆ ಮೊದಲೇ ಗೊತ್ತು ಪಾಂಡವರಿವರೇ ಅಂತೇಳಿ.
ಹೌದು.
ಗೊತ್ತಾಯ್ತಲ್ಲ. ದ್ರೌಪದಿ ಗುರುತಿಸಬಲ್ಲಳು, ಯಾಕಂದ್ರೆ ಅವಳು ವಾಗ್ದತ್ತ ವಧು. ತನ್ನ ಗಂಡ ಯಾರಂತ ಗುರುತಿಸೋದಕ್ಕೆ ಅವಳು ಅರ್ಜುನ ಹೆಂಡತಿ ವಾಗ್ದತ್ತವಾಗಿ ಆಗೋದವಳು. ಹಾಗಾಗಿ ಅರ್ಜುನ ಗುರುತಿಸಲ್ಪಡ್ತಾನೆ. ಈಗ ಚವನನ ಪ್ರಕರಣ ತಗೊಂಡಾಗ ನೋಡಿ, ಅಶ್ವಿನಿ ದೇವತೆಗಳು ಚವನನಂತೆ ಯಥಾವತ್ ರೂಪವನ್ನು ಧರಿಸಿದರು. ಆದರೆ ಸುಕನ್ಯೆ ಚವನನಿಗೆ ಮಾಲೆ ಹಾಕಿದಳು. ಯಾಕೆ ಹೇಳಿ? ಅವಳು ಅವನ ಹೆಂಡತಿ. ಹಾಗಾಗಿ ಅವಳು ಆತ್ಮಿಕ ಸಂಬಂಧ ಇದೆ ಮೂಲತವಾದ್ದು. ಹಾಗಾಗಿ ಅಲ್ಲಿ ಭೇದ ಆಗುವುದಿಲ್ಲ. ಅದು ಮತ್ತೆ ಬೇರೆ ಯಾರು ಹೇಳ್ಕೊಡ್ಬೇಕಾದಿಲ್ಲ, ಮೂಲತಃ ಸಂಬಂಧ ಆಗಿರ್ತದೆ. ದಮಯಂತಿಯ ಸ್ವಯಂವರದಲ್ಲೂ ಅದು ಸ್ವಯಂವರ ಅನಿಸಿಕೊಳ್ಳುತ್ತೆ. ಆದ್ರೆ ಇಂದ್ರಾದೇವತೆಗಳೆಲ್ಲ ನಳನಂತೆ ಬಂದು ಕೂತಿರ್ತಾರೆ. ಎಲ್ಲರೂ ನಳನೆ ನೋಡಿ, ಇಡೀ ಸಭೆಯಲ್ಲಿ ಬಂದು ಕೂತವರೆಲ್ಲ ನಳನೆ. ಆದ್ರೆ ನಳನಿಗೆ ಮೇಲೆ ಆಗ್ತಾರೆ ದಮಯಂತಿ. ಯಾಕೆ? ಅವರಲ್ಲಿ ಆ ಒಂದು ಸಂಬಂಧ ಆಗಿದೆ ಮುಂಚೆ. ಹಾಗೆ ನಳನ್ನೇ ಗುರುತು ಮಾಡ್ತಾರೆ.
ಆತ್ಮೈಕ ಸಂಬಂಧ ಹೇಳ್ಬೋದು ಸ್ವಾಮೀಜಿ.
ಆತ್ಮೀಕ ಸಂಬಂಧ ಅದು ವಾಗ್ದತ್ತವಾಗಿ ಕೊಡಲ್ಪಟ್ಟದ್ದು ಅಂತ ಅರ್ಥ.
ನೈಜ ರೂಪಕ್ಕೂ ಅದ್ರ ಕಂಡುಕೊಳ್ಳಿಲ್ಲ ಅವಳು.
ಹಾ, ಕಂಡುಕೊಳ್ತಾರೆ, ಗೊತ್ತಾಗುತ್ತೆ, ನೈಜ ರೂಪಕ್ಕೆ ಬಲ ಆಗ್ತದೆ.
ಹಾಗಾಗಿ ನೈಜ ರೂಪ ಯಾರು ಅಂತ ಹೇಳಿ ಗೊತ್ತಾಯ್ತು.
ಆಗ ತುಂಬಾ ಉದಾಹರಣೆ ಸಿಗುತ್ತೆ ನಮಗೆ.
ಆಗ ಇಲ್ಲಿ ಬಂದಂತ ರಾಜರುಗಳೆಲ್ಲ ದ್ರುಪದನ ಮೇಲೆ ಆ ಯುದ್ಧ ಸಾರ್ತಾರೆ. ಯಾಕಂದ್ರೆ ನಮ್ನೆಲ್ಲ ಕರೆಸ್ತಾ ಇಲ್ಲಿ ಬ್ರಾಹ್ಮಣನಿ ಒಬ್ಬ ವರ ವರನಿಗೆ ಆರ್ಗ್ಯುಮೆಂಟ್ ಇದೆ.
ಎಲ್ಲ ಅವ್ರದ್ದೆಲ್ಲ ಒಂದಿಷ್ಟು ಆರ್ಗ್ಯುಮೆಂಟ್ ಇದೆ, ಹಾ ಅದೊಂಚೂರು ಹೇಳ್ಬೋದು ಪರವಾಗಿಲ್ಲ.
ಹ್ಮ್ ಫಲವು ಬಿಡುವ ಸಮಯದಲ್ಲಿ ವೃಕ್ಷವನ್ನು ಬಗ್ಗಿಸಿ ಕೆಳಗೆ ಬೀಳಿಸುವಂತೆ ದ್ರೌಪದಿಯು ಲಭಿಸಲಿದ್ದ ಈ ಸಮಯದಲ್ಲಿ ನಮ್ಮೆಲ್ಲರನ್ನು ಮೆಟ್ಟಿ ಈ ದ್ರುಪದನು ನಮ್ಮೆಲ್ಲರನ್ನು ಅವಮಾನಿಸಿದ್ದಾನೆ.
ಓ, ದ್ರುಪದನ್ ಮೇಲೆ ತಿರುಗಿ ಬೀಳುತ್ತ ಅವನು ಮಾಡ್ದ ಅಂತೇಳಿ.
ಆ ಹ್ಮ್ ಇವನಿಗೆ
ಅದೇ ಕಡೆ ದ್ರುಪದನ ಸಹೋದರ ಇರ್ತಾರೆ, ಚೆನ್ನಾಗಿ ಹೊಡೆದು ಕಳಿಸ್ತಾರೆ ಎಲ್ಲರಿಗೂ ಲಾಡು ಲಾಡು ಹಪ್ಪಳ.
ಎಲ್ಲ ಎಲ್ಲರೂ ಸೇರಿ ಇವನನ್ನು ಸಂಹರಿಸಿ ಬಿಡೋಣ, ನಡೆಯಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಈ ದುಷ್ಟನು ನಿಶ್ಚಯವಾಗಿಯೂ ನಮ್ಮಿಂದ ಸಮ್ಮಾನ ಹೊಂದಲು ಸರ್ವತಾ ಯೋಗ್ಯನಾಗಿಲ್ಲ. ವಯಸ್ಸು ಕಳೆದಿದ್ದರೂ ವೃದ್ಧರಿಗಿರಬೇಕಾದ ಸದಾಚಾರ ಸಂಪನ್ನತೆಯು ಇವನಲ್ಲಿಲ್ಲ.
ವೃದ್ಧರಿಗೆ ಕೊಡಬೇಕಾದ ಗೌರವಕ್ಕೂ ಇವನು ಅರ್ಹನಲ್ಲ. ಈ ಕಾರಣದಿಂದ ಸಕಲ ರಾಜರನ್ನು ತಿರಸ್ಕರಿಸಿರುವ ದುರಾಚಾರಿಯಾದ ಈ ದ್ರುಪದನ್ನು ಪುತ್ರ ಸಮೇತರಾಗಿ ಕತ್ತರಿಸಿ ಬಿಡುತ್ತೇವೆ ಅಂತ ಹೇಳ್ಬಿಟ್ಟು ಅಲ್ಲಿ ರಾಜ ಅಲ್ಲಿ ಇರುವ ರಾಜಕುಮಾರರೆಲ್ಲ ಹೇಳ್ತಾರೆ. ಸಾವಿರಾರು ರಾಜಕುಮಾರರಿಗೆ ಆಹ್ವಾನವಿತ್ತು ಕರೆಸಿಕೊಂಡು ಎಲ್ಲರಲ್ಲೂ ಒಳ್ಳೊಳ್ಳೆಯ ಲೇಹ ಚೋಷ್ಯ ಪಾನೀಯಗಳಿಂದ ಸತ್ಕರಿಸಿ ಕಟ್ಟ ಕಡೆಗೆ ಎಲ್ಲರನ್ನು ತಿರಸ್ಕರಿಸಿ ಬಿಟ್ಟನಲ್ಲ. ದೇವತೆಗಳಂತೆ ಸ್ಫುರದ್ರೂಪಿಗಳಾಗಿರುವ ಈ ರಾಜಕುಮಾರ ಸಮೂಹದಲ್ಲಿ ಇವನ ಮಗಳಿಗೆ ಗಂಡನಾಗಲು ಅರ್ಹತೆ ಉಳ್ಳ ಒಬ್ಬ ರಾಜಕುಮಾರನು ಸಿಕ್ಕಲಿಲ್ಲವೇ ಅಂತ ಹೇಳ್ಬಿಟ್ಟು ಅವರವರೇ ಮಾತಾಡ್ಕೊಳ್ತಾ ಇರೋದು. ಚಾಪಲ್ಯದಿಂದಲೋ ಲೋಭದಿಂದಲೋ ಈ ಬ್ರಾಹ್ಮಣನು ರಾಜರೆಲ್ಲರ ಅವಮಾನಿಸಿ ಈ ಕಾರ್ಯವನ್ನು ಮಾಡಿಬಿಟ್ಟಿರುವನು. ಆದರೆ ಇವನನ್ನು ನಾವು ಕೊಲ್ಲಬಾರದು, ಏಕೆಂದರೆ ಅಂತ ಹೇಳ್ಬಿಟ್ಟು ಬ್ರಾಹ್ಮಣಾರ್ಥಂ ಹಿ ಹಿನೋ ರಾಜ್ಯಂ ಜೀವಿತಂಚ ವಸೂನಿ ಚ ಪುತ್ರ ಪೌತ್ರಂಚ ಯಚ್ಛಾನ್ಯ ದಸ್ಮಾಕಂ ವಿದ್ಯತೆ ಧನಂ.
ಹ್ಮ್ ಧನಂ.
ನಮ್ಮ ರಾಜ್ಯ, ಜೀವನ, ಐಶ್ವರ್ಯ, ಪುತ್ರ ಪೌತ್ರಾದಿಗಳು ನಮ್ಮಲ್ಲಿರುವ ಯಾವುದೇ ವಿಧವಾದ ಧನ ಎಲ್ಲವೂ ಬ್ರಾಹ್ಮಣರ ಸಲುವಾಗಿಯೇ ಇರುವವು. ಆದುದರಿಂದ ಮತ್ತೊಮ್ಮೆ ನಮಗೆ ಅವಮಾನ ಉಂಟಾಗದಿರುವುದಕ್ಕಾಗಿಯೇ, ಕ್ಷತ್ರಿಯ ಧರ್ಮದ ರಕ್ಷಣೆಗಾಗಿಯೂ ಮುಂದೆ ನಡೆಯುವ ಸ್ವಯಂವರಗಳಲ್ಲಿ ಹೀಗಾಗದಿರುವುದಕ್ಕಾಗಿಯೂ ಈ ದ್ರುಪದನ್ನು ನಾವು ಶಿಕ್ಷಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಯುದ್ಧಕ್ಕೆ.
ಇದು ಯಾವುದು ಸ್ವಾಮೀಜಿ ನಮ್ಮ ಸ್ಮೃತಿ ವಾಚನವ?
ಯಾವುದು
ಬ್ರಾಹ್ಮಣಾರ್ಥಂ ಹಿನೋ
ಬ್ರಾಹ್ಮಣಾರ್ಥಂ ಹಿನೋ ರಾಜ್ಯಂ ಜೀವಿತಂ ಚ ವಸೂನಿ ಚ.
ಅದು? ಅದು ಶ್ಲೋಕ ನಿಬಂಧನೆ ಅಂತ ಇಲ್ಲ, ಶ್ಲೋಕ ಕಟ್ಟಿ ಹಾಕಿದ್ದು. ಶ್ಲೋಕ ರಚನೆ ಒಂದು ನಿಬಂಧನೆ ಇತ್ತಲ್ಲ, ಅದರಲ್ಲೇ ಇಲ್ಲ.
ಹಾ,
ಛಂದಸ್ಸಿಗೆ ಬರುದಿಲ್ಲ, ಶ್ಲೋಕ ರಚನಾ ನಿಬಂಧನೆಗೂ ಇಲ್ಲ, ಶ್ಲೋಕ ರಚನಾ ನಿಬಂಧನೆಗೂ ಇಲ್ಲ,
ಛಂದಸ್ಸಿಗೆ ಬರುತ್ತೆ, ಆದ್ರೆ ಇದೆ ಧರ್ಮಶಾಸ್ತ್ರದ ಪ್ರಕಾರವೂ ಇಲ್ಲ.
ಇಲ್ಲ. ಪ್ರಕ್ಷಿಪ್ತ ಬ್ರಾಹ್ಮಣರ ಆಸ್ತಿ ಎಲ್ಲ ನಮ್ಮ ಕೈಲಿರುವ ಆಸ್ತಿ ಎಲ್ಲ ಬ್ರಾಹ್ಮಣರಿಗೆ ವಿನಿಯೋಗಿಸಲ್ಪಟ್ಟದ್ದು ಅಂತ ಹೇಳಿದ್ರೆ, ಮತ್ತೆ ಸ್ವಲ್ಪ ಹಿಂದೆ ಹೋದ್ರೆ ಬ್ರಾಹ್ಮಣರ ಕೆಲ ಸುಲಿಗೆ ಮಾಡಿ ಕ್ಷತ್ರಿಯರು ಬದುಕಿದ್ದಂತಿದೆಯಲ್ಲ ಉದಾಹರಣೆ, ಅದಕ್ಕೇನು ಹೇಳ್ತೀರಿ?
ಎಲ್ಲರೂ
ಜಮದಗ್ನಿಯನ್ನು ಕೊಂದದ್ದು ಯಾಕೆ? ಸುಲಿಗೆ ಮಾಡಿದ್ದು ಯಾಕೆ? ಸಂಪತ್ತು ತಗೊಂಡು ಹೋಗೋದಕ್ಕೆ ಹೋಗ್ತಾನೆ. ಬ್ರಾಹ್ಮಣರು ಸುಲಿಗೆ ಮಾಡಿಯೇ ಬದುಕಿದ್ದು. ವಿಶ್ವಾಮಿತ್ರನಿಗೂ ವಸಿಷ್ಠನಿಗೂ ಜಗಳ ಹುಟ್ಟಿದ್ದು ಯಾಕೆ? ಸಂಪತ್ತು ಸುಲಿಗೆ ಮಾಡೋಕೆ.
ನಂದಿನಿ
ಈ ಶ್ಲೋಕ ಕಟ್ಟು ಯಾರಿಗೊಬ್ಬನಿಗೆ ಬಂದ ತಕ್ಷಣ ಅದೆಲ್ಲ ಸುಳ್ಳಾಗುತ್ತೆ.
ಹ್ಮ್
ಪ್ರಕ್ಷಿಪ್ತ ಅಂತ ಹೇಳಿದ್ರೆ ತುಂಬಾ ಸ್ಪಷ್ಟತೆ ಅರ್ಥ ಸಿಕ್ಕತ್ತೆ ಅದಕ್ಕೆ.
ಇದು ಇದನ್ನ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಇದನ್ನ ಯಾಕೆ ಹೇಳ್ಬೇಕಾಗಿತ್ತು ಅದನ್ನ?
ಅಂದ್ರೆ ಒಟ್ರಾಸಿ ದ್ರುಪದನಿಗೆ ಯೊಂದಿಗೆ ಯುದ್ಧ ಮಾಡ್ಬೇಕಿತ್ತು.
ಹ್ಮ್
ದ್ರುಪದನಿಗೆ ಯುದ್ಧ ಮಾಡಕ್ ಹೋದಾಗ ಅಲ್ಲಿ ಅರ್ಜುನ ಮತ್ತೆ ಭೀಮರು ನಡುವಲ್ಲಿ ಬರ್ತಾರೆ, ಅಂದ್ರೆ ದ್ರುಪದನಿಗೆ ರಕ್ಷಕರಾಗಿ
ಹ್ಮ್ ದ್ರುಪದ ಮೇಲೆ ಬೀಳಕ್ ಪಕ್ಷವರು ಹೇಳಿ ಆಗ್ಬೇಕಾಗಿತ್ತು.
ದ್ರುಪದನ ಮೇಲೆ ಬೀಳೋಕ್ ಬಂದಂತ ಎಲ್ಲಾ ರಾಜರನ್ನು ಹೊಡೆದು ಓಡಿಸ್ತಾರೆ.
ಓಡ ಓಡಿಸ್ತಾರೆ
ಯಾರು? ದ್ರುಪದನ ತಮ್ಮಂದಿರು.
ತಮ್ಮಂದಿರ ಇವರು ಭೀಮಾರ್ಜುನ.
ತಮ್ಮಂದಿರು ಹೊಡೆದು ಓಡಿಸ್ತಾರೆ. ಈ ಬಿ ಕೌರವ ಬಂದಿದ್ದಾರಲ್ಲ, ಕೌರವರು, ಅವರು ಪ್ರತ್ಯೇಕವಾಗಿ ಅರ್ಜುನ್ ಮೇಲೆ ಬರ್ತಾರೆ ಯುದ್ಧಕ್ಕೆ.
ಹ್ಮ್ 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 ಅದೇ ಕರ್ಣ
ಆಗ ಭೀಮ ಒಂದು ಮರ ಮುರ್ಕೊಂಡು ಎಲ್ಲ ಹೊಡೆದು ಓಡಿಸ್ತಾನೆ, ಎಲ್ಲ ಹೊಡೆದು ಓಡಿಸ್ತಾನೆ ಭೀಮ.
ಎಲ್ಲ ಓಡಿಸ್ತಾನೆ. ಹ್ಮ್ ಈ ಯುದ್ಧ ಆಗ್ತಾ ಇರುವಾಗ
ಅದೇ ಆತ್ಮೀಕ ಸಂಬಂಧ. ಅವ್ರಿಗೆ ಉಳಿದ್ರ ಉಳಿದ ದ್ರುಪದ ಮೇಲೆ ಯಾರ ಮೇಲೆ ಸಿಟ್ಟು ಬರಲೇ ಇಲ್ಲ. ಯಾಕಂದ್ರೆ ಇವ್ರು ಮೊದಲೇ ದ್ವೇಷಿ ಅಲ್ಲ, ಆತ್ಮೀಕ ಸಂಬಂಧ. ಇವ್ರ ಮೇಲೆ ಜಗಳಕ್ಕೆ ಬರ್ತಾರೆ ಕೌರವರು.
ಇಲ್ಲಿ ವಿವಾಹ ಪ್ರಕ್ರಿಯೆ ಇನ್ನೂ ಆಗಿಲ್ಲ,
ಹಾಗೆ
ಇಲ್ಲ ಇಲ್ಲ ಇಲ್ಲ, ಅದೇ ಅದೀಗ ವಿವಾಹ ಪ್ರಕ್ರಿಯೆ ಮಾಡೋಕೆ ಈಗ ಇವತ್ತಾಗುದಿಲ್ಲ.
ಅದು ಆಮೇಲೆ ಅಲ್ವಾ?
ಎಲ್ಲಿಗ ಗೋಧೂಳಿ ಮುಹೂರ್ತಕ್ಕೂ ಆಗುದಿಲ್ಲ, ತಡ ಆಗೋಯ್ತು.
ಹೌದು, ಟೈ ಆಯ್ತು, ಆಲೆ ನಮ್ಗೆ ಸೂಚನೆ ಬಂದಿದೆ.
ಅದಕ್ಕೆ ವಿವಾಹ ಮುಂದೆ ಇನ್ನೊಂದು ಮುಹೂರ್ತ ಇಡುವ.
ಇಲ್ಲಿಗೆ ನಿಲ್ಲಿಸ್ತೀವಿ.
ಅದೇ ನಿಲ್ಸದೆ, ಮತ್ತೇನು ದಾರಿ ಇಲ್ಲ.
ಒಂಚೂರು
ಆಕ್ಚುಲಿ ಐದು ಗಂಟೆ ಅನ್ಕೊಂಡು ಸ್ವಾಮೀಜಿ, ಐದು ಮುಕ್ಕಾಲು ಇವತ್ತು.
ಕರ್ಣ ಮತ್ತೆ ಶಲ್ಯರ ಪರಾಜಯ ಆಗುತ್ತೆ,
ಹ್ಮ್ ಅದೆಲ್ಲ ಹೊಡೆದು ಓಡಿಸ್ತಾನೆ ಭೀಮ.
ಓಡಿಸ್ತಾರೆ. ಈ ಸಮಯದಲ್ಲಿ ಕೃಷ್ಣ
ಶಲ್ಯ ತಾನು ತನ್ನ ಜೀವನದಲ್ಲಿ ಇಂಥ ಏಟು ತಿಂದಿಲ್ಲ ಅಂತ ಹೇಳ್ಕೊಂಡು ಹೋಗ್ತಾನೆ.
ಕರ್ಣನೂ ಅಷ್ಟೇ, ಕರ್ಣನು ಸೋಲ್ತಾನೆ.
ಅದೇ ಧರ್ಮ ಸೋಲ್ತಾನೆ. ಶಲ್ಯ ಹೇಳಿ ಹೋಗ್ತಾನೆ, ನನ್ನ ಜೀವಮಾನದಲ್ಲಿ ಇಂಥ ಬಡಿಗೆ ತಿಂದಿಲ್ಲ, ಪೆಟ್ಟು ತಿಂದಿಲ್ಲ ಅಂತ ಹೇಳಿ ಹೋಗ್ತಾನೆ. ಇದು ಹೊಡೆದವನು ಯಾರಂತ ಗೊತ್ತಾಗ್ತಿಲ್ಲ ಅಂತೇಳಿ.
ಇಲ್ಲಿ ಕೃಷ್ಣ ಇಲ್ಲಿ ಕೃಷ್ಣ ಬಲರಾಮನಿಗೆ ಅಂತ ಹೇಳೋ ಬರುತ್ತೆ.
ಅದಿನ್ನು ಇವ್ರದ್ದು ಭೇಟಿ ಆಗಿಲ್ವಲ್ಲ?
ಅಲ್ಲ, ಇಲ್ಲಿ ಅವ್ರು ಯುದ್ಧ ಮಾಡುವಾಗ ಕೃಷ್ಣ ಬಲರಾಮನಿಗೆ ಹೇಳ್ತಾನೆ, ಸಿಂಹರಾಜನಂತೆ ಗಮನವುಳ್ಳ ಮಹಾಧನಸ್ಸನ್ನು ಧರಿಸಿರುವ ಅವನೇ ಅರ್ಜುನನು, ಇದರಲ್ಲಿ ಸಂಶಯ ಲವಲೇಶವಾದರೂ ಇಲ್ಲ.
ಓ ಅಲ್ಲಿ ಅದ ಹೇಳ, ಹಾ ಇವನ್ ಪರಿಚಯ ಹೇಳ್ತಾನೆ
ನಿನ್ನೊಡನೆ ಮಾತನಾಡುತ್ತಿರುವ ನಾನು ವಾಸುದೇವನೇ ಆಗಿದ್ದರೆ ಅಲ್ಲಿರುವ ಮಹಾಪುರುಷನು ಅರ್ಜುನನೇ ಆಗಿರುತ್ತಾನೆ.
ಹ್ಮ್ ಅಂತ ಹೇಳಿದ.
ಮೇಲೆ ಬೀಳುತ್ತಿರುವ ರಾಜರನ್ನು ತಡೆಯಲು ವೃಕ್ಷವನ್ನೇ ಕಿತ್ತು ತಂದು ಯುದ್ಧ ಸನ್ನದ್ಧನಾಗಿ ನಿಂತಿರುವ ಅವನೇ ಭೀಮಸೇನ ಅಂತ ಹೇಳ್ಬಿಟ್ಟು ಬಲರಾಮನಿಗೆ ಕೃಷ್ಣ ಆ ಪಾಂಡ ಪಾಂಡವರ ಪರಿಚಯವನ್ನ, ಅಂದ್ರೆ ಬಲರಾಮನಿಗೆ ಇರ್ಲಿಲ್ವಾ ಪರಿಚಯ?
ಹ್ಮ್ ಹೇಳ್ತಿ
ಇತ್ತು, ಗೊತ್ತಿರ್ಲಿಲ್ಲ.
ಬಲರಾಮನಿಗೆ ಗೊತ್ತಿಲ್ಲ, ಬಲರಾಮನಿಗೆ ಗೊತ್ತು, ಕೃಷ್ಣನೇ ಗೊತ್ತು ಇವರು ಪಾಂಡವರೇ ಅಂತ ಹೇಳಿ.
ಹ್ಮ್
ಇದ್ದದ್ ವರ್ತಮಾನ ಅವರಿಲ್ಲ ಅಂತದ.
ಯಾಕಂದ್ರೆ ಕೃಷ್ಣನೇ ಗೊತ್ತಂದ್ರೆ ಬದುಕಿದ್ದ ಅವನೇ ಅಲ್ಲಿ.
ಆಯ್ತು.
ಕೃಷ್ಣನ ಪ್ರಾಣವೇ ಪಾಂಡವರು, ಹಾಗಾಗಿ ಕೃಷ್ಣನಿಗೆ ಗೊತ್ತು.
ಓ ಇವತ್ತು ಅದನ್ನ ತಗೊಳ್ಬೇಕಾಯ್ತು, ಆಗಿಲ್ಲ ಸ್ವಾಮೀಜಿ.
ಎಲ್ಲ ಅದು ಮುಂದೆ ಈಗ ಬರುತ್ತೆ. ಅಂದ್ರೆ ಇದು ಕ್ಲೋಸ್ ಆಯ್ತು, ಇವತ್ತಿಗೆ ಕ್ಲೋಸ್ ಮಾಡುವುದು
ಇನ್ನು ಮುಂದೆ ತಗೊಳ್ಳೋಣ. ಹಾ ಅದೇ ಇವತ್ತು ಮಾಡ್ತೀವಿ, ಬಟ್ ಅದು ಯಾಕಂದ್ರೆ ಸಬ್ಜೆಕ್ಟ್ ದೊಡ್ಡದದು, ಅದಕ್ಕಾಗಿ.
ಅಲ್ಲಿ ದೊಡ್ಡದು. ಇಲ್ಲಿ ಪ್ರಾಣದ ಪೂರ್ಣ ಸ್ಪಷ್ಟ ಕಲ್ಪನೆ ಆಗುತ್ತೆ.
ಹ್ಮ್
ಕೃಷ್ಣನಿಗೆ ಹೇಗೆ ಪರಿಚಯ ಇತ್ತು ಅಂತೆಲ್ಲ
ಇವಾಗ ಅಲ್ಲಿಗೆ ಬನ್ನಿ ಪ್ರಾಣ.
ವಿವಾಹ ಜಿಜ್ಞಾಸೆ ಮುಂದಿನ ಸತಿ ತಗೊಳ್ಳೋಣ,
ಹ್ಮ್
ಪ್ರಾಣದ ಕಲ್ಪನೆ ಬರುತ್ತೆ ಇಲ್ಲಿಂದ ಮುಂದೆ.
ಮುಂದಿನ ಗೋಷ್ಠಿ.
ಹಾ ಡೇಟ್ ಫಿಕ್ಸ್ ಆಯ್ತು.
ಅಲ್ಲಿ ಕುಂಬಾರನ ಪ್ರಸ್ತುತಿ ಬರುದು. ಯಾಕೆ ಕುಂಬಾರನ ಮನೆಗೆ ಹೋಗಿ ಉಳಿದ್ರು? ಮೃತ್ ಸ್ವರೂಪವನ್ನ ಘಟವಾಗಿ ಮಾಡುವುದು, ದೇಹಕ್ಕೆ ಘಟ ಅಂತ ಹೆಸರಿದೆ, ಘಟವಾಗಿ ಮಾಡುವುದು ಕುಂಬಾರ ಗೊತ್ತಾನೆ. ಮೃತ್ ಸ್ವರೂಪವಾದ ಯಾವುದೇ ಸ್ವರೂಪವಿಲ್ಲದಂತ ಒಂದು ವ್ಯವಸ್ಥೆಯನ್ನ ಘಟ ಸ್ವರೂಪಕ್ಕೆ ತರುವುದು ಕುಂಬಾರ. ಆ ಕುಂಬಾರ ಯಾರು? ಕೃಷ್ಣ. ಗೊತ್ತಾಯ್ತಾ? ಹಾಗೆ ಅಲ್ಲಿ ಬಹಳ ಅನ್ವಯ ಬರ್ತದೆ ತುಂಬಾ.
ಹ್ಮ್
ಹ್ಮ್
ಘಟ ಅಂದ್ರೆ ದೇಹಕ್ಕೂ ಹೇಳ್ತದೆ.
ಹೌದು.
ಹ್ಮ್
ಘಟ ಸ್ವರೂಪ ತರುವುದು ಕುಂಬಾರ. ಪುಡಿ ಮಣ್ಣು, ಅದನ್ನ ಅದಕ್ಕೊಂದು ರೂಪ ಕೊಡುವುದನ್ನು ಕುಂಬಾರ. ಆ ರೂಪ ಕೊಟ್ಟವನು ಯಾರು?
ದರ್ಶನ
ಈ ಪ್ರಹಸನದಲ್ಲಿ ಕೃಷ್ಣ. ಹಾಗಾಗಿ ಕೃಷ್ಣನ ಪ್ರಾಣ ಅಲ್ಲಿದೆ ಅಂತ.
ಕೃಷ್ಣನ ಮನೆಯಲ್ಲಿ ಇವರು ಇದ್ರು ಅಂತ ಹೇಳಿ ಪಾಂಡವರು.
ಕುಂಬಾರನ ಮನೆಯಲ್ಲಿ ಕೃಷ್ಣ.
ಕುಂಬಾರ ಅಂದ್ರೆ ಕೃಷ್ಣ ಅಂತ ತಗೊಂಡು
ಅವನು ಚಕ್ರಿ, ಇವನು ಚಕ್ರಿ, ಕೃಷ್ಣನು ಚಕ್ರಿ, ಕುಂಬಾರನು ಚಕ್ರಿ,
ಚಕ್ರಿ.
ಚಕ್ರಿ.
ವ್ಯತ್ಯಾಸ ಏನು ಇಲ್ಲ ಅಲ್ಲಿ.
ಅದಕ್ಕೆ ದರ್ಶನಗಳಲ್ಲಿಯೂ ಸ್ವಲ್ಪ ಬಹುತೇಕ ಇದನ್ನೇ ತಗೋತಾರಲ್ಲ ಸ್ವಾಮೀಜಿ, ಈ ಎಕ್ಸಾಂಪಲ್ ತಗೋತಾರೆ.
ಅನ್ವಯ ಮಾಡ್ತಾರೆ.
ಕುಂಬಾರ, ಕುಲಾಲ, ಘಟ ಅನೌನ್ಸ್ ಮಾಡ್ಬಿಡಿ ಡೇಟ್.
ಅನ್ವಯ ತುಂಬಾ ಚೆನ್ನಾಗಿದೆ. ಮುಂದಿನ ಡೇಟ್ ಹದಿನೆಂಟು ಹತ್ತೊಂಬತ್ತು.
ಇವತ್ತಿನ ಗೋಷ್ಠಿ ಇಲ್ಲಿಗೆ ಮುಗಿಸಿ ಮುಂದಿನ ಮಾರ್ಚ್ ಮುಂದುವರಿಯುತ್ತೆ. ಸರಿ, ಒಂದು ಈ ಸಮಯವನ್ನ ನಾವು ಸ್ಪಷ್ಟಪಡಿಸ್ಕೊಂಡು ವೀಕ್ಷಕರಿಗೆ ತಿಳಿಸ್ತೇವೆ. ನಮ್ಮ ವಾಟ್ಸಪ್ ಗ್ರೂಪ್ಸ್ ಅಲ್ಲಿ ಮತ್ತೆ ಫೇಸ್ಬುಕ್ಸ್ ಅಲ್ಲೆಲ್ಲ ನಿಮಗೆ ತಿಳಿಯುತ್ತೆ. ಆ ಮುಂದಿನ ಸಾರಿ ಉತ್ತಮವಾದ ಒಂದು ವಿಚಾರ ಇದೆ, ಕೃಷ್ಣನ ಪ್ರಾಣಗಳ ವಿಚಾರ ಹೇಗೆ ಪಾಂಡವರಲ್ಲಿ ಸೇರ್ಕೊಳ್ತು, ಅದರ ಇನ್ನಷ್ಟು ಆಳವಾದಂತ ಒಂದು ಅಧ್ಯಯನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.
ಸ್ವಸ್ತಿ ಪ್ರಜಾಭ್ಯ
ಪ್ರಜಾ
ಪರಿಪಾಲಯಂತಾಂ
ಪರಿಪಾಲಯಂತಾಂ ನ್ಯಾಯೇನ
ನ್ಯಾಯೇನ
ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ.
ಮಾರ್ಗೇಣ ಮಹಿಂ ಮಹಿಷಾಃ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
ಕಾಲೇ ವರ್ಷತಿ ಪರ್ಜನ್ಯಃ.
ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ
ಸಂತು ನಿರ್ಭಯಾಃ.
ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಸರ್ವೇ ಚ ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ದುಃಖಭಾಗ್ ಭವೇತ್.
ಮಾ ಕಶ್ಚಿತ್
ಓಂ ಶಾಂತಿ ಶಾಂತಿ ಶಾಂತಿ.